ಕುಳಿತು ಆಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕನ್ನಡದ ಜ್ಞಾನಿ, ತುಂಬಾ ದೊಡ್ಡ ಧ್ವನಿ, ಇವರಿಗೆ ತುಂಬಾ ಜನ ಅಭಿಮಾನಿ, ಇವರೇ ಕನ್ನಡದ ಋಣಿ, ಇವರೇ ನಮ್ಮ ಅಂಜಿನಮ್ಮ ಮಿಸ್. ನೆಕ್ಸ್ಟ್, ಇಂಗ್ಲಿಷಿಗೆ ಟಾಪರು, ಗ್ರಾಮರಿಗೆ ಸೂಪರು, ಅವರೇ ನಮ್ಮ ಟೀಚರು, ನಮ್ಮೆಲ್ಲರ ಸೂಪರ್ ಸ್ಟಾರು ನಾಗರಾಜ್ ಸರ್. ಇವರು ತುಂಬಾ ವೈಟು, ಅವರ ಪಾಠವನ್ನು ಕೇಳಲು ನಾವು ಗ್ರೇಟು, ಇವರ ಧ್ವನಿ ಸ್ವೀಟೋ ಸ್ವೀಟು, ಇವರೇ ನಮ್ಮ ಸಿದ್ದೇಶ್ ಪಟೇಲ್ ಸರ್. ಗಣಿತವೆಂದರೆ ನನಗೆ ಗಣಿತವೆಂದರೆ ನನಗೆ ಇಷ್ಟ, ಮಂಗಳೂರು ಮಿಸ್ ಕೊಡುವ ಲೆಕ್ಕ ತುಂಬಾ ಕಷ್ಟ, ಅವರು ಹೇಳಿದ್ದನ್ನು ಮಾಡದಿದ್ದರೆ ನಾನು ದಿನನಿತ್ಯದಲ್ಲಿ ನಷ್ಟ, ಇವರೇ ಶಾಲೆಗೆ ಜ್ಯೇಷ್ಠ. ಪಟಪಟನೆ ಮಾತನಾಡುವವರು, ಸಟಸಟನೆ ಓಡಾಡುವವರು, ಕೋಗಿಲೆಯಂತೆ ಹಾಡುವವರು, ಅಪ್ಪನಂತೆ ಬಣ್ಣಿಸುವವರು, ಅವರೇ ನಮ್ಮ ಮಲಪ್ ಸರ್. ಇವರ ಮನಸ್ಸು ಮಗು ತರ, ಇವರ ಪಾಠ ಬೇರೆ ತರ, ಇವರ ಹೇಟು ಸ್ವೀಟು ತರ, ಇವರೇ ಎರಡನೇ ರಾಮಾನುಜನ್ ತರ, ಅವರೇ ನಮ್ಮ ರವಿ ಪ್ರಸಾದ್ ಸರ್. ಇವರು ಲೈಟು ವೇಟು, ಸ್ಕೂಲಿಗೆ ಬ್ರೈಟು, ಇವರಿಗೆ ತುಂಬಾ ಸಿಟ್ಟು, ಆದರೂ ಆದರೂ ತುಂಬಾ ಕ್ಯೂಟು, ಅವ ಇವರೇ ವಿಜ್ಞಾನದಲ್ಲಿ ಇವರೇ ಬೆಸ್ಟು, ಅವರೇ ನಮ್ಮ ಪತ್ರಪ್ ಸರ್. ಇವರು ನೋಡಲು ಚಂದ, ಹಿಂದಿಗೆ ಇವರೇ ಗಂಧ, ಇವರ ನಗು ಬಲು ಅಂದ, ಇವರ ಪಾಠ ಕೇಳಿ ನಾವು ಶುಂದ, ಅವರೇ ನಮ್ಮ ರೇವಣ ಸಿದ್ದಯ್ಯ ಸರ್, ಇವರು ತುಂಬಾ ಚಂದ. ಮಲ್ಲಿಗೆ ಹೂವಿನಂತ ಮನಸ್ಸು, ಅವರ ಧ್ವನಿ ಕೇಳಲು ಸೊಗಸು, ಅವರ ಕನಸಿನಂತೆ ನಾವು ಮಾಡಬೇಕು ನನಸು, ಅವರೇ ನಮ್ಮ ಗುರುಪ್ರಸಾದ್ ಸರ್, ಅವರೇ ಶಾಲೆಗೆ ಹುಮ್ಮಸ್ಸು.
ಚೆನ್ನಾಗಿ.
ಇವರು ಪುಸ್ತಕಗಳ ಗುಂಪು, ಇವರ ಕಂಠ ಬಲು ಇಂಪು, ಅವರನ್ನು ಕಂಡರೆ ಎಲ್ಲರಿಗೂ ಮನಸ್ಸು ತಂಪು, ಇವರೇ ಎರಡನೇ ಕುವೆಂಪು, ಅವರೇ ನಮ್ಮ ವೀರಭದ್ರಪ್ಪ ಸರ್. ಹಸಿವಿಗೆ ಕರು ಚಂದ, ನವಿಲಿಗೆ ನಾಟ್ಯ ಚಂದ, ತಾಯಿಗೆ ಮಗು ಚಂದ, ಆದರೆ ನಮ್ಮೆಲ್ಲರಿಗೂ ನಮ್ಮ ಶಾಲೆಯ ನೆಚ್ಚಿನ ಮೆಚ್ಚಿನ ಗುರುಗಳಾಗಿರ್ತಕ್ಕಂತಹ ಶಾಲೆಯ ಮುಖ್ಯ ಪದ ಶಾಲೆಯ ಮುಖ್ಯ ಪದರಾಗಿರ್ತಕ್ಕಂತಹ ಫಕೀರಪ್ಪ ಸರ್ ಅವರೇ ಚಂದ. ಹಾರಲು ಚಂದ ಹಕ್ಕಿ, ಕೂಗಲು ಚಂದ ಕೋಗಿಲೆ, ಕುಣಿಯಲು ಚಂದ ನವಿಲು, ಸಮಾಜ ಹೇಳಲು ಚಂದ ಶಿವಪುತ್ರಗೌಡ ಸರ್. ಕವಿಗೆ ಕಲ್ಪನೆ ಇಂಪು, ಕಲಾವಿದನಿಗೆ ಕೆತ್ತನೆ ಇಂಪು, ಹಾಡುಗಾರನಿಗೆ ಧ್ವನಿ ಇಂಪು, ನಮ್ಮ ನಮಗೆ ನಮ್ಮ ಸರ್ಕಭೂಷಣ್ ಸವರ ಸರ್ಕಭೂಷಣ್ ಸರ್ ಅವರ ಕೃಪೆಯೇ ಇಂಪು. ಮಂಜುನಾಥ್ ಮಂಜುನಾಥ್ ಸರ್, ದೇವರಂತ ಹೆಸರು, ದೇವರನ್ ದೇವರಂತ ಮನಸ್ಸು, ದೇಗುಲದ ಗಂಟೆಯಂತ ಶಬ್ದ, ಇವರ ಕ್ಲಾ ಇವರು ಕ್ಲಾಸಿಗೆ ಬಂದರೆ ನಿಶಬ್ದ, ಇವರೇ ನಮ್ಮ ಮಂಜುನಾಥ್ ಸರ್.
ನನ್ನ ಎಲ್ಲಾ ಶಿಕ್ಷಕರಿಗೂ ಹಾಗೂ ನ- ವಿದ್ಯಾ- ನನ್ನ ಸ್ನೇಹಿತ ವಿದ್ಯಾರ್ಥಿ ನನ್ನ ಸ್ನೇಹಿತರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಈ ಕವನ ಮತ್ತು ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಎಲ್ಲಾ ಶಿಕ್ಷಕರಿಗೂ ಆರೋಗ್ಯ, ಆಯುಸ್ಸು, ಸಂಪತ್ತು, ಐಶ್ವರ್ಯಗಳಂತ ಬಯಸುತ್ತೇನೆ. Thank you.